ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆದು ಪ್ರೀತಿ ಹಂಚಿರುವ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ.
ಅಥಣಿಯ ಶಾಸಕರ ಬಹುದೊಡ್ಡ ಕನಸು ಭಾವುರಾವ್ ದೇಶಪಾಂಡೆ ಪಶುವೈದ್ಯಕೀಯ ಮಹಾವಿದ್ಯಾಲಯ. ಹೌದು, ರಾಜ್ಯದಲ್ಲಿ 2008ರಲ್ಲಿ ಬಿಜೆಪಿಯ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮಾನ್ಯ ಶ್ರೀ BS Yediyurappa ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಭೂಮಿ ಪೂಜೆ ನೆರವೇರಿಸಿದ್ದ ಪಶು ವೈದ್ಯಕೀಯ ಕಾಲೇಜು ನಂತರ ಬದಲಾದ ಪರಿಸ್ಥಿತಿಯಲ್ಲಿ ಸದಾನಂದ ಗೌಡರು ಮುಖ್ಯಮಂತ್ರಿಯಾದ ಮೇಲೆ 50 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದರು. ಆಗ ಮಹಾವಿದ್ಯಾಲಯದ ಕಟ್ಟಡ ಕಾಮಗಾರಿ ಪೂರ್ಣಗೊಂಡಿತು. ಆದರೆ ಕಳೆದ 2013ರಿಂದ 2018ರವರೆಗೂ ಸವದಿಯವರು ಬಿಜೆಪಿಯಲ್ಲಿ ಶಾಸಕರಾಗಿದ್ದರು. ಆ 5 ವರ್ಷಗಳ ಕಾಲ ಆಡಳಿತ ಮಾಡಿದ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಒಂದು ಬಿಡಿ ಕಾಸನ್ನ ಬಿಡುಗಡೆ ಮಾಡದೆ ಇದ್ದದ್ದು ಈ ಭಾಗದ ರೈತ ಕುಲಕ್ಕೆ ಮಾಡಿದ ಅವಮಾನವೇ ಸರಿಯಾದಂತಾಗಿದೆ. ತದನಂತರ ಅಧಿಕಾರಕ್ಕೆ ಬಂದ ಜೆಡಿಎಸ್ ಮತ್ತು ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರದಲ್ಲಿಯೂ ಕೂಡ ಪಶುವೈದ್ಯಕೀಯ ಕಾಲೇಜು ಕುರಿತು ಮಲತಾಯಿಯ ಧೋರಣೆಯನ್ನ ಕುಮಾರಸ್ವಾಮಿಯವರ ಸರ್ಕಾರದಲ್ಲೂ ಕೂಡ ಮುಂದುವರೆಯಿತು. ಆದರೆ ಜೆಡಿಎಸ್ ಮತ್ತು ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಪತನವಾದ ನಂತರ ಮತ್ತೊಮ್ಮೆ BS ಯಡಿಯೂರಪ್ಪನವರು ಸರ್ಕಾರ ಅಧಿಕಾರಕ್ಕೆ ಬಂತು. ಆದರೆ 2018ರ ಅಥಣಿ ವಿಧಾನಸಭೆಯ ಚುನಾವಣೆಯಲ್ಲಿ ಸೋಲು ಅನುಭವಿಸಿದ್ದ ಸವದಿಯವರು ಸಂಘಟನೆಯ ಚತುರತೆಯನ್ನು ಅರಿತಿದ್ದ ಬಿಜೆಪಿಯ ಹೈಕಮಾಂಡ್ ಲಕ್ಷ್ಮಣ ಸವದಿಯರನ್ನ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಮಾಡಿತು. ಚುನಾವಣಾ ಸೋತು ಸವದಿಯವರು ಆಯ್ಕೆಯು ರಾಜ್ಯದ ಜನರಲ್ಲಿ ಆಶ್ಚರ್ಯ ಮೂಡಿಸಿತು. ಯಡಿಯೂರಪ್ಪ ಅವರ ಸರ್ಕಾರದಲ್ಲಿ ರಾಜ್ಯ ಸಾರಿಗೆ ಸಚಿವರಾಗಿ ಖಾತೆ ಪಡೆಯುವ ಮೂಲಕ ಹಲವಾರು ಹೊಸ ಹೊಸ ಆಲೋಚನೆಗಳಿಂದ ಇಲಾಖೆಯಲ್ಲಿ ಹೊಸ ಬದಲಾವಣೆಯನ್ನು ತಂದರು. ಜೊತೆಗೆ ಅಲ್ಪ ಕಾಲಾವಧಿಯವರೆಗೆ ಕೃಷಿ ಸಚಿವರಾಗಿ ಕಾರ್ಯನಿರ್ವಹಿಸುವ ಅವಕಾಶ ಸಿಕ್ಕ ಸಂದರ್ಭದಲ್ಲಿ ಅಥಣಿ ಪಶುವೈದ್ಯಕೀಯ ಕಾಲೇಜ್ ಜೊತೆಗೆ ಕೃಷಿ ವಿದ್ಯಾಲಯ ಸ್ಥಾಪನೆ ಮಾಡಿದ್ದಾರೆ. ಅದರ ಜೊತೆಗೆ ಪಶುವೈದ್ಯಕೀಯ ಕಾಲೇಜು ಕೂಡ ಆರಂಭವಾಗಲು ವೇಗ ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ ಎಂಬ ಆಲೋಚನೆಯೊಂದಿಗೆ ಅಧಿಕಾರಿಗಳ ಜೊತೆಗೆ ಸಮಾಲೋಚನೆ ಮಾಡಿ ಹಲವಾರು ರಾಜಕೀಯ ಬಿಕ್ಕಟ್ಟಿನ ನಡುವೆಯೂ ಕೂಡ ಅದನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಯಶಸ್ವಿಯಾದರು. ಮುಂದೆ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಮಂತ್ರಿಮಂಡಲದಲ್ಲಿ ಸ್ಥಾನ ಇಲ್ಲದೇ ಇದ್ದರೂ ಕೂಡ ಬಜೆಟ್ನಲ್ಲಿ 100 ಕೋಟಿ ರೂಪಾಯಿ ಅನುದಾನ ಪಡೆದುಕೊಳ್ಳುವುದರಲ್ಲಿ ಯಶಸ್ವಿಯಾಗಿದ್ದರು. ಆದರೆ ಬದಲಾದ ರಾಜಕೀಯ ಬಿಜೆಪಿಯಿಂದ ದೂರ ಆಗುವಂತೆ ಮಾಡಿತು.
ಹಿಡಿದ ಗುರಿಯನ್ನ ಎಂದೂ ಸಾಧಿಸದೆ ಬಿಡದವರು ಇವರು. ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸೇರಿ ಅಥಣಿಯಿಂದ ಬಹುದೊಡ್ಡ ಅಂತರದಿಂದ ಆಯ್ಕೆಯಾಗುವ ಮೂಲಕ ಸಚಿವ ಸ್ಥಾನ ಬಯಸದೆ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಕೊಡಿ ಎಂದು ಇವರು ಮುಖ್ಯಮಂತ್ರಿಗಳನ್ನ ಅಥಣಿಗೆ ಕರೆದುಕೊಂಡು ಬಂದು ಅವರ ಹಸ್ತದಿಂದ ಉದ್ಘಾಟನೆ ಮಾಡಿಸಿದ ಬುದ್ಧಿವಂತ ಶಾಸಕರು ಅಂತ ಜನರು ಮಾತನಾಡಿಕೊಳ್ಳುವಂತಾಯಿತು. ಈ ಭಾಗದ ರೈತನ ಮಕ್ಕಳು ಉನ್ನತ ವ್ಯಾಸಂಗ ಪಡೆಯಲಿ ಎನ್ನುವಂಥ ಉದ್ದೇಶದಿಂದ ಇದೇ ಪ್ರಸಕ್ತ ವರ್ಷದಿಂದ ಕೃಷಿ ಕಾಲೇಜು ಪ್ರಾರಂಭಿಸಿದ್ದು, ಸುಮಾರು 45 ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಿದ್ದಾರೆ. ಈಗ ಅಲ್ಲಿ ಮೊದಲ ವರ್ಷಕ್ಕೆ ಬೇಕಾಗುವಷ್ಟು ಕೊಠಡಿಗಳ ಲಭ್ಯತೆವಿದ್ದು, ಇನ್ನು ಅಲ್ಲಿ ಕೇವಲ ಸಿಬ್ಬಂದಿಯ ನೇಮಕ ಕಾರ್ಯ ಮಾತ್ರ ಬಾಕಿ ಉಳಿದಿದೆ. ಅದು ಕೂಡ ಸದ್ಯದಲ್ಲಿಯೇ ಪ್ರಕ್ರಿಯೆ ನಡೆಯಲಿದೆ ಎನ್ನುವುದು ಲಕ್ಷ್ಮಣ ಸವದಿಯವರ ಆಶಾಭಾವನೆ. ಮನುಷ್ಯನಿಗೆ ಅಧಿಕಾರ ಬರುತ್ತೆ ಹೋಗುತ್ತೆ, ಆದರೆ ಅಧಿಕಾರ ಇದ್ದಾಗ ಜನಪ್ರತಿನಿಧಿಗಳು ಮಾಡಿದ ಕಾರ್ಯಗಳು ಮುಂದೆ ಶಾಶ್ವತವಾಗಿ ಉಳಿದುಕೊಳ್ಳುತ್ತವೆ, ಎಂದಿಗೂ ಉಳಿದುಕೊಳ್ಳುತ್ತವೆ. ಎಂದಿಗೂ ನಿಸ್ವಾರ್ಥ ಆಲೋಚನೆಯೊಂದಿಗೆ ಕಾರ್ಯ ಮಾಡುವ ಲಕ್ಷ್ಮಣ ಸವದಿಯವರ ಕಾರ್ಯಶೈಲಿಯನ್ನು ಅವರ ವಿರೋಧಿಗಳು ಸಹ ಮೆಚ್ಚಿಕೊಳ್ತಾರೆ. ಪಶುವೈದ್ಯಕೀಯ ವಿಶ್ವವಿದ್ಯಾಲಯವು ಒಟ್ಟು 211 ಎಕರೆ ಪ್ರದೇಶದಲ್ಲಿ ನಿರ್ಮಾಣಗೊಳ್ತಾ ಇದ್ದು, ಈ ಮಹಾವಿದ್ಯಾಲಯವು ನೆಲಮಹಡಿ 5250 ಚದರ ಮೀಟರ್, ಮೊದಲ ಮಹಡಿ 4271 ಚದರ ಮೀಟರ್, ಎರಡನೇ ಮಹಡಿ 1471 ಚದರ ಮೀಟರ್ಗಳಲ್ಲಿ ನಿರ್ಮಾಣಗೊಂಡಿದೆ. ಅಲ್ಲದೆ 1308 ಚದರ ಮೀಟರ್ಗಳಲ್ಲಿ ವಿದ್ಯಾರ್ಥಿನಿಯರಾಗಿ ಒಂದು ವಸತಿ ಕಟ್ಟಡ ನಿರ್ಮಾಣಗೊಂಡಿದೆ. ಹೀಗೆ ಒಟ್ಟು 13,544 ಚದರ ಮೀಟರ್ ಕಟ್ಟಡ ನಿರ್ಮಾಣಗೊಂಡಿದೆ. ಸವದಿಯವರು ತಾಲೂಕಿನ ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಅಪಾರ ಅನ್ನುವುದನ್ನು ಎಲ್ಲರೂ ಒಪ್ಪಿಕೊಳ್ತಾರೆ. ಅವರು ಶಾಸಕರಾಗಿದ್ದ ಸಂದರ್ಭದಲ್ಲಿ ಅಥಣಿ ಪಟ್ಟಣದಲ್ಲಿ PU college, degree college, polytechnic college, ಮಕ್ಕಳಿಗೆ ವಸತಿ ನಿಲಯಗಳನ್ನು ತರುವುದಲ್ಲದೆ ಎಲ್ಲದಕ್ಕೂ ಕೂಡ ಸುಸಜ್ಜಿತ ಕಟ್ಟಡ ನಿರ್ಮಾಣಗೊಂಡಿದ್ದು ಅವರ ಸಮಯದಲ್ಲಿ ಪ್ರತಿ ಗ್ರಾಮಗಳಲ್ಲಿ ಅತಿ ಹೆಚ್ಚು ಶಾಲಾ ಕೊಠಡಿಗಳ ನಿರ್ಮಾಣ ಮತ್ತು ದುರಸ್ತಿಗೊಂಡಿದ್ದು ಕೂಡ ಆ ಒಂದು ಸಂದರ್ಭದಲ್ಲಿಯೇ. ಉಪಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ವೈದ್ಯಕೀಯ ಕಾಲೇಜಿಗೆ ಯಡಿಯೂರಪ್ಪನವರ ಕಡೆಯಿಂದ ಸುಮಾರು 36 ಕೋಟಿ ರೂಪಾಯಿಗಳ ಅನುದಾನವನ್ನು ನೀಡಲು ಸಚಿವ ಸಂಪುಟದಲ್ಲಿ ಆಡಳಿತಾತ್ಮಕ ಅನುಮೋದನೆ ದೊರಕಿಸಿಕೊಂಡಿದ್ದರು. ಇಂತಹ ಜನಪರ ಕಾರ್ಯಗಳಿಗಾಗಿಯೇ ಕ್ಷೇತ್ರದ ಜನರು ಲಕ್ಷ್ಮಣ ಸವದಿಯವರನ್ನ ಇಂತಹ ಜನಪರ ಕಾರ್ಯಗಳಿಗಾಗಿಯೇ ತುಂಬ ಇಷ್ಟಪಡೋದು. ಯಾಕಂದರೆ ಅವರನ್ನು ಪಕ್ಷಾತೀತವಾಗಿ ಎಲ್ಲರೂ ಇಷ್ಟಪಡೋದು. ಅಥಣಿಯ ಅಭಿವೃದ್ಧಿಗಾಗಿ ಹಗಲಿರುಳು ಚಿಂತಿಸುವ ನಾಯಕರಾಗಿ ಹೊರಹೊಮ್ಮಿದ ಇವರುಗಳಿಗೆ ಮುಂಬರುವ ದಿನಗಳಲ್ಲಿ ಇನ್ನೂ ಉನ್ನತ ಹುದ್ದೆ ಲಭಿಸುವ ಮೂಲಕ ಅಥಣಿ ಅಭಿವೃದ್ಧಿ ಕಾಣಲಿ ಎನ್ನುವ ಬಯಕೆ ಕ್ಷೇತ್ರದ ಬಹು ಜನರ ಜೊತೆಗೆ ನಮ್ಮ ಒಂದು AT news ಕನ್ನಡದ ಆಶಯ ಕೂಡ ಆಗಿದೆ. ಇನ್ನಷ್ಟು ಮಾಹಿತಿಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಮತ್ತೊಂದು ಸ್ಟೋರಿಯೊಂದಿಗೆ ಬರ್ತೀವಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆ ದೇವರ ಮುಡಿಸೇರೋ ಇದು.
ಎದುರಾದರು ಕಾಪಾಡೋ ಛಲ ನಿನ್ನದು.
ದೈವ ಗೆದ್ದ ಮುನಿ ಜೀವ ಕಾಯೋದಣಿ ಮಣ್ಣಿ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ, ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ.